Friends, ನಾವು ಒಂದ್ ಕಡೆ ಹೊಂಟೀವಿ. ಎಲ್ಲಂತ ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು. ಮತ್ತ say hi to friends.
Hi.
<laughs> Okay, ಮತ್ ಸಿಗ್ತೀನಿ ಮುಂದ ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ನಮ್ ಬಿಜಾಪುರದಾಗ ಹ್ಯಾಂಗ ಆಗೈತಿ ವೆದರ್. ಫುಲ್ ಖತರ್ನಾಕ್ ಮೋಡ ಆಗೈತಿ. ಮಳಿ ಯಾವಾಗ ಆಗ್ತಿತ್ ಗೊತ್ತಿಲ್ಲ, ಅಷ್ಟದ ಫುಲ್ ಮೋಡ ಕವಿದ ವಾತಾವರಣ ಆಗೈತಿ ಈಗ.
ಅಷ್ಟು ಕೋಟಿ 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 ಮಕ್ಕಳಲ್ಲಿ.
ಒಂದ್ ಸಾಂಗ್ ಆಡಮ್ಮ ಯಾವ್ದಾದ್ರು.
I love you.
Hmm
You love me. Okay, now will my baby.
So cute.
Yeah. <laughs>
ಎಲ್ಲ ಹೊಂಟಿ ಅಮ್ಮ? ಎಲ್ಲ ಹೊಂಟ್ರಿ?
ಮಾ.
ಹಾ, ಎಲ್ಲಿ ಹೋಗ್ತಾ ಇದೀಯಾ?
ಅಂತೀನಿ.
ಹೌದಾ? ಯಾಕೆ ಹೊಂಟಿ ಅಮ್ಮ ನೀನ? ಯಾಕೆ ಹೊಂಟಿ ಹೇಳು ಮಿಟ್ಟೋಣ ಹೋಮ. ಹಾ,
ಸುಮ್ಮನೆ ಹಾಕ್ತೀನಿ, ಸುಮ್ಮನೆ ಸುಮ್ಮನೆ.
ಸುಮ್ನೆ ಸುಮ್ನೆ. See, this is our party planet.
ಅಮ್ಮ,
ಈಗ ಸ್ವಲ್ಪ ಕೆಲವೊಂದ್ ಥಿಂಗ್ಸ್ ತಗೊಳ್ಳೋದದಾವು.
ಅಮ್ಮ, ಅಲ್ಪತಾಕ
ಸೊ ಎಲ್ಲಾರು ಸೇರಿ, ಅಮ್ಮ ಒಂದ್ ಸೆಕೆಂಡ್ ಅಮ್ಮ, ಅಮ್ಮ ಮೇಕಿಂಗ್ ವಿಡಿಯೋನೋ ವೇಟ್. ಸೊ ಸ್ವಲ್ಪ ಕೆಲವೊಂದ್ ಥಿಂಗ್ಸ್ ಅದಾವು, ನಮ್ ತಮ್ಮ ನಾವು ಎಲ್ಲಾರು ಸೇರಿ ಪಿಜ್ಜಾ ಪಾರ್ಟಿ ಮಾಡ್ಬೇಕಂದೀವಿ. ಸೊ ಇನ್ನೊಂದ್ ಕೆಲವೊಂದ್ ಐಟಮ್ ಬೇಕಾಗ್ಯಾವ. ಸೊ ಅದಕ್ಕ ತಗೊಳಕ್ ಹೊಂಟೇವಿ ಈಗ ಒಳಗ. ಸೊ ಚಲೋ ಬರ್ರಿ ಹೋಗುನಂತ.
ಶಾಪಿಂಗ್ ಹೊಂಟೀನಿ ಅಮ್ಮ.
ಹ್ಮ್ ಎಸ್.
ಭಾಳ ಅಂದ್ರೆ ಮಳೆ ಗಾಳಿ ಇತ್ತು. ಫುಲ್ ಎಲ್ಲ ಮಾಲ್ದಾಗೆಲ್ಲ ಡಸ್ಟ್ ಡಸ್ಟ್ ಆಗಿಬಿಟ್ಟಿತ್ತು ನೋಡ್ರಿ, ಅಷ್ಟು ಬಿರುಗಾಳಿ ಇತ್ತು. ಸೊ ಇವಾಗ ನಾನು ಸ್ವಲ್ಪ ಶಾಪಿಂಗ್ ಮಾಡಕತ್ತಿದ್ದೆ, ಮನೆಗೆ ಬೇಕಾಗಿರೋ ಐಟಮ್ಸ್ ತೊಗೊಂಡೆ ಮತ್ತು ಪಿಜ್ಜಾ ಮಾಡೋಕ್ಕೆ ಏನೇನು ಬೇಕೋ ಅದು ಒಂದು ಸ್ವಲ್ಪ ತೊಗೊಂಡೆ.
ಹಾ, what is that?
Tom and Jerry.
ಹಾ ಹಾ
See, Tom and Jerry. I ah
ಚಿನ್ನ.
Fasten driver seat belt.
So ಹೇಳ್ದಲ್ರಿ, full ಮಳಿ ಬರಾಕತ್ತೈತಿ ಈಗ. ಸೊ ಇದು ತಗೊಳಸ್ರಿ. Yes Chinna, we are going to meet home. ನೋಡ್ರಿ, ಹಿಂಗೈತಿ ನಮ್ಮ ಬಿಜಾಪುರದಾಗ ಮಳಿ. ಇನ್ನೂ ಭಾಳ ಆಗ್ತೈತಿ.
ಹೆಣ್ಮಕ್ಳದೆ.
ಹ್ಮ್ ಚಿನ್ನ, ಒಂದು ಸಾಂಗ್ ಹಾಡಮ್ಮ.
ಅಮ್ಮ, ಒಂದು ಸಾಂಗ್ ಹಾಡಮ್ಮ.
ನೀ ಹಾಡಮ್ಮ. ನೋಡ್ರಿ, ಹಿಂಗೈತಿ ನೈಟ್ ವ್ಯೂ ಬಿಜಾಪುರ.
ಫೈನಲಿ ಕೆಲವೊಂದು ಸಾಮಾನು ತಗೊಂಡು ಹೊಂಟೀವಿ ಮನೆಗೆ. ನಡ್ರಿ, ಹೋದ್ಮೇಲೆ ತೋರಿಸ್ತೀನಿ ನಿಮ್ಗೆ ಏನೇನು ತಗೊಂಡೆ ಏನಂತ. ಚಲೋ, ಎಲ್ಲಾರು ನೋಡ್ರಿ ಇಲ್ಲಿ.
ಈ ಅತ್ತೆ ಮಿಟ್ಟಿ ಆಡ.
ಅಜ್ಜ ಹಂಗ ಹೆಂಗ? ಅಜ್ಜಿರಿ, ಏನಾಯ್ತ್ರಿ ನಿಮಗ? ನಿನ್ನೆ ಚಂದ ಇದ್ರಲ್ಲ ನೀವು.
ಕೊಡು.
ಏನಾಯ್ತಮ್ಮ? ಏನಾಯ್ತ್ರಿ? ಏನಾಯ್ತ್ರಿ? ಈ ಮಕ್ಕಳು ಆರಾಮತ್ತೆ. ಗುಳಿಗೆ ಕೊಡ್ಲಿ? ಬಿಡು, ಹೋಗು ಹೋಗು.
ಸರ್, ಇಂಜೆಕ್ಷನ್ ಮಾಡ್ತೇನೆ.
ಅದನ್ನ ಗುಳಿಗೆ.
ಏನಾಗ್ಯದ್ರಿ? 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 ಏನಾಗ್ಯದ್ರಿ?
ಆರಾಮಲ್ರಿ?
ಹೊಟ್ಟೆ ಕಡ್ಲತ್ತದ್ರಿ?
ದಮ್ರಿ, ಯಾರು ಇಂಜೆಕ್ಷನ್ ಮಾಡೋಣ್ರಿ ಬನ್ಸಿಗೆ.
ಹಾ, ಯಾರು ಕಡ್ಲತ್ತದ್ರಿ ಹೊಟ್ಟೆ? ಇಂಜೆಕ್ಷನ್ ಮಾಡ್ತೀನಿ ಸರ್, ಇಂಜೆಕ್ಷನ್.
ಯಪ್ಪೋ.
ಹಾಂ, ಮಕ್ಕೋರಿ.
ಮಕ್ಕ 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 ಮಕ್ಕ.
ಹೆಂಗ್ ಹೆಂಗ್ ಮಾಡ್ಕೋರಿ ಹಿಂಗೆ.
ರಬ್ ಮಾಡ್, ರಬ್ ಮಾಡ್. ಯಪ್ಪೋ, ಉಯ್ ಉಯ್ ಉಯ್.
ಏ, ಮಳೆ ಬರ್ಲತ್ತ.
ಏನಾಯ್ತ್ರಿ ಯಗಮ್ಮಿ ಅವ್ರೆ? ಗುಳಿಗೆ ಹಿಡಿ, ನುಂಗು. ಹ್ಮ್ ಮಕ್ಕೋರಿ, ಮಕ್ಕೋ. ಹಾ, ಮಕ್ಕೋ. ಮಿಷ್ಟಿ, ಆಕಿ ಮಕ್ಕೋತಾ ಬಿಡು. ಬಿಡು ಮಿಷ್ಟಿ, ಬಿಡು. ಹಾ, ಮಕ್ಕೋ.
So finally we are going back to home. ಪಿಜ್ಜಾನು ಇಲ್ಲ, ಏನೂ ಇಲ್ಲ, ಕರೆಂಟೇ ಇಲ್ಲ. ಸೊ ಎಲ್ಲ ಡ್ರಾಪ್ ಆಯ್ತು ಪ್ಲ್ಯಾನು. ನಾಳೆ ಮಾಡ್ಬೇಕು ಅನ್ಕೊಂಡಿವಿ. ಸೊ ನೋಡೋಣ ಬರ್ರಿ. ಇಲ್ಲಂದ್ರೂ ಭಾಳ ಅಂದ್ರೆ ಭಾಳ ಮಳೆ ಆಗಕತ್ತೈತಿ. ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೈತಿ ಅಂತ.
ನೋಡ್ರಿ, ಹೆವಿ ಮಳಿ ಅಂದ್ರೆ ಹೆವಿ ಮಳಿ ಯಪ್ಪ.
ಸೊ ಮೊನ್ನೆ ಪಿಜ್ಜಾ ಪ್ಲ್ಯಾನ್ ಡ್ರಾಪ್ ಆಗಿತ್ತು, ಬಟ್ ಇವತ್ತು ಏನಾಗ್ತೈತೆ ಗೊತ್ತಿಲ್ಲ, ಹೊಂಟೀವಿ. ಆ, ಆಯಿತು ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಲ್ಲಾಂದ್ರೆ ನಾವು ಅಲ್ಲಿ ಹೋದ್ಮೇಲೆ ಏನು ಮಾಡ್ತೀವಿ ಎಲ್ರಿಗೂ ಅಂತ ನಿಮ್ಮ ಜೊತೆ ನಮ್ಮ ಫನ್ ಮೂಮೆಂಟ್ಸ್ ಆಗಿರ್ಬೋದು ಅಥವಾ ನಮ್ಮ ಅಗಮ್ಮೆ ಅವ್ರ ಜೊತೆ ಏನು ಮಾಡ್ತಾಳೆ ಅಂತ ನಿಮ್ಗೆ ತೋರಿಸ್ತೀನಿ. Okay, stay tuned.
Okay. Thank you. Sing one song. बादल आए है song.
बादल आए हैं song.
बादल आई है, काले बादल आई है, साथ में अपने रोटी भी लाई है।
ಹ್ಮ್ ಹ್ಮ್ ಹ್ಮ್
बिद्दी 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 लिम जिम लिम जिम लिम जिम लिम जिम लिम जिम लिम लिम जिम लिम।
ರಿಮ್ ಜಿಮ್ ರಿಮ್ ಜಿಮ್. ಹ್ಮ್ ನೋಡ್ರಿ, ವ್ಲಾಗ್ ಮಾಡೋ ಸುಮ್ಮಲ್ಲ ಹಿಂಗ್ ಮಂದಿ ನೋಡ್ತಿರ್ತಾರ ನೋಡ್ರಿ ಸೈಡಿಗೆ.
ಫೈನಲಿ ಈಗ ಬಂದ್ವಿ ನೋಡ್ರಿ ಮನೆಗೆ. ಹೆಂಗೈತೆ ನೋಡ್ರಿ ಈ ಸೈಡ್ ಎಲ್ಲ. ಅಲ್ಲಿ ಎಲ್ಲ ಜಾಗ ಬಿದ್ದಾವ, ಮೊದಲು ಖಾಲಿ ಇತ್ತು. ಈ ಕಡೆ ಸ್ವಲ್ಪ ಅದಾವ, ಬಟ್ ಅವನು ಸೇಲ್ ಅದಾವ.
ಸೊ ಬಂದ್ವಿ, ಪಿಜ್ಜಾ ಏನು ತಿನ್ನಲಿಲ್ಲ, ಫ್ರೆಂಚ್ ಫ್ರೈಸ್ ತಿಂದ್ವಿ. ಅದು ಶೂಟ್ ಮಾಡೋದು ನೆನಪು ಹಾರ್ದೆ. ಬಟ್ ಬಂದ ತಕ್ಷಣ ಇನ್ನೂ ನಮ್ಮ ಬ್ರದರ್ ಐಟಮ್ ಮಾಡಿದ್ದ, ಅದನ್ನೆಲ್ಲ ತಿಂದ್ವಿ, ಸ್ವಲ್ಪ ಹಾಡಾಡಿದ್ವಿ, ಮಜಾ ಮಾಡಿದ್ವಿ.
ನೋಡ್ರಿ ನಮ್ಮ ಮನೆ. ಇಲ್ಲಿತ್ರ ಎಲ್ಲ ಕಾಣಿಸ್ತೈತೆ ನೋಡ್ರಿ ನಮ್ಮೂರ. ಆ ಕಡೆ ಕಡೆ ಎಲ್ಲ.
ಬರ್ರಿ ನೋಡೋಣ ಮುಂದೇನೆಲ್ಲ ಮಾಡ್ತೀವಂತ.
ಎಸ್, ಹ್ಯಾಪಿ ಬಂತು.
ಸೊ ನೋಡ್ರಿ, ಇದು ಫುಲ್ ಗುಡ್ಡ ಇತ್ತು. This one ಎಲ್ಲ ಫುಲ್ ಒಡೆದು ಹೆಂಗೆ ಮಾಡಕತ್ತಾರ ಈಗ ಪ್ಲಾಟ್ ಹಾಕಕ್ಕೆ. ಸೊ ಇಲ್ಲದ ನೋಡ್ರಿ ನಮ್ಮ ಹ್ಯಾಪಿ, ಇಲ್ಲ ನೋಡ್ರಿ ನಮ್ಮ ರಾಕಿ. ನೋಡ್ರಿ Rocky and Happy.
Gate open ಮಾಡಿದ ತಕ್ಷಣ ರಾಕಿ ಹ್ಯಾಪಿ ಓಡ್ ಹೋಗ್ಬಿಟ್ಟು.
Rocky, ಏ ರಾಕಿ ಬಾ, ಕಮ್ ರಾಕಿ.
ಸೊ ನಮ್ಮ ತಮ್ಮಗಳು ಇರಲಿಲ್ಲ, ಅದಕ್ಕೆ ನಮ್ಮ ಮನೆಯವರು ಬೆನ್ನು ಹತ್ತಿ ಹಿಡ್ಕೊಂಡು ಬಂದರು. ಫುಲ್ ಎರಡು ಖುಷಿಯಾಗಿ ಹೊರಗಡೆ ಓಡಿ ಹೋಗ್ಬಿಟ್ಟು.
ಹಾಯ್ ಅಗಮ್ಮ, ಎಲ್ಲಿ ಬಂದಿಯಮ್ಮ? ಎಲ್ಲಿ ಬಂದಿ ಚಿನ್ನ ನಿನ್ನ? ಅಮ್ಮ ಎಲ್ಲಿ ಬಂದಿ ಪುಟ್ಟ?
ಅಗಮ್ಯ.
ಎಲ್ಲಿ ಬಂದಿ? ಮಿಟ್ಟಣ್ಣ ಹೋಮ್ ಬಂದಿ?
ಎಲ್ಲಾರು ಸ್ಟ್ಯಾಂಡ್ ಮಾಡೋಣ.
ಎಲ್ಲರೂ ಸ್ಟ್ಯಾಂಡ್ ಮಾಡೋಣ. ಓಕೆ ಚಲೋ, ನಡ್ರಿ, ಸ್ಲೋ ಹೋಗಮ್ಮ.
ಇವಾಗ ಅಕ್ಕಿದಕ್ಕಿನ ಊಟ ಮಾಡೋಕೆ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸು ಅದೆಲ್ಲ ಕೊಡ್ತೀನಿ, ಸೊ that ಅಕ್ಕಿನೇ ಸೆಲ್ಫ್ ಫೀಡಿಂಗ್ ಮಾಡ್ಕೊಳ್ಳಿ ಅಂತ. ಸೊ ಇಲ್ಲಿತ್ತು ನಮ್ಮ ಭಾರತ ಸಂವಿಧಾನದ ಪ್ರಸ್ತಾವನೆ, ಚಂದಿತ್ತು. ಸೊ ನೋಡ್ಬೋದು ಎಷ್ಟು ಚಂದ ಐತೆ ಅಂತ. ಪ್ರತಿಯೊಬ್ಬರು ನಾವು ಇಂಡಿಯನ್ಸ್ ಓದಲೇಬೇಕು ಇದನ್ನು. ಸೊ ಮತ್ತು ಹೋಗಿ ವಾಕಿಂಗ್ ಮಾಡ್ಕೊಂಡು ಬಂದೆ. ಅವಾಗ ಇಷ್ಟು ಖಾಲಿ ಕಾಣತೈತಲ್ಲ, ಮುಂಚೆ ಇದನ್ನೂ ಇರಲಿಲ್ಲ, ಫುಲ್ ತೋಟ ಇತ್ತು, ಕಾಡು ಥರ ಇತ್ತು, ಒಂದು ಮಿನಿ ಜಂಗಲ್ ಥರ ಇತ್ತು. ಅಂಥದ್ರಾಗ ನಮ್ಮ ಮಮ್ಮಿ ಅದು ಡ್ಯೂಟಿ ಮಾಡ್ಯಾರ. ಸೊ ನಂಗೆ ಭಾಳ ಪ್ರೌಡ್ ಫೀಲ್ ಆಗ್ತೈತಿ ನಮ್ಮ ಮಮ್ಮಿ ಮತ್ತು ಅದರ್ ಸ್ಟಾಫ್ಸ್ ನೋಡಿ.
ಸೊ ಫ್ರೆಂಡ್ಸ್, ಹಿಂಗೆ ಕಾಣಿಸ್ತೈತೆ ನೋಡ್ರಿ ಈ ಕಡೆ ಎಲ್ಲ. ಈ ಕಡೆ ಇನ್ನೂ ಟೆನ್ ಕಿಲೋಮೀಟರ್ಸ್ ಒಳಗೆ ಹೋದ್ರೆ ನಮ್ಮ ಮಮ್ಮಿ ಸ್ಕೂಲ್ ಇತ್ತು ಅವಾಗ. ಅವಾಗ ಏನು ಫೆಸಿಲಿಟಿ ಅಂದ್ರೆ ಏನೂ ಫೆಸಿಲಿಟಿ ಇರಲಿಲ್ಲ. ಅಂದ್ರೂ ಅಂತಲ್ಲೆಲ್ಲ ನಮ್ಮ ಮಮ್ಮಿ ಕೆಲಸ ಮಾಡಿ ಬಂದಾರ. So hats off mummy and other teachers also. ಸಣ್ಣಾಗಿದ್ದಾಗ ನಾವು ಹಿಂಗೆ ಆಣೆಕಲ್ಲು ಆಡ್ತಿದ್ವಿ. ಎಷ್ಟು ಜನರಿಗೆ ನೆನಪೈತಿ ನಿಮ್ಗೆ?
ಗಡೆ ಬಾ.
ಬೆಳಕಿನ ಕಿರಣಗಳಿ ಬಣ್ಣಸಳೆ ಎಳರುಂಡಿ ಬೆಳಕೊಂದು ತೋರಿಸ್ರಿ ತಕ್ಕ ತಕ್ಕ ನಾಡಿಗೆ ನಂದಿ ತಿಳಿಯಲಿ ನನಗ ಗಡಿ
ನಮ್ಮ ಅಂಕಲ್ಗೂ ಹಾಡೋದು ಇಷ್ಟ. ಕ್ಲಿಪ್ ಆ್ಯಡ್ ಮಾಡೀನಿ. I don't know, copyright ಆಗ್ಬೋದು.
ಆಸೆಯ ಭಾವ ಒಲವಿನ ಜೀವ ಹೊಸ ಬಗೆ ಗುಂಗಿನ ನಸೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ.
See audience enjoying their dinner.
ಯಾವುದ ಮೋಡಿಯಲ್ಲಿ ಲೋಕವೆಲ್ಲ ತೀರ ಸಾಗಿದೆ. ಜೀವನ ಜ್ಯೋತಿ ಬಾಳಲ ಚೂಡಿ ಹಾಯಾಗಿ ಹಾಡಿದೆ. ಹೊಸ ಬಗೆ ಗುಂಗಿನ ನಸೆ ತಾನೇ ಅಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ.
Super uncle, ಎಲ್ಲರೂ ಕ್ಲಾಪ್ ಮಾಡ್ರಿ.
Thank you.
Super.